ವ್ಯಾಪ್ತಿಗೆ ಬರೋದಾಯಿತು ಅಂತಂದರೆ ಎರಡು ಮುಖ್ಯ ಜವಾಬ್ದಾರಿಗಳು ನನ್ನ ವ್ಯಾಪ್ತಿಗೆ ಬರ್ತದೆ. ಒಂದು, ಮಾದರಿ ನೀತಿ ಸಂಹಿತೆ ಏನು ಜಾರಿಗೆ ಬಂದಿದೆ ಅದನ್ನು ಅನುಷ್ಠಾನಗೊಳಿಸುವಂಥ ಜವಾಬ್ದಾರಿ CO ಅವ್ರುಗಳಿಗೆ ಇರ್ತದೆ. ಮುಖ್ಯವಾಗಿ ಇದರಲ್ಲಿ 8 ಆಯಾಮಗಳಲ್ಲಿ ನಾವು ಬೇರೆ ಬೇರೆ ರೀತಿ ವಿಂಗಡಣೆ ಮಾಡಿಕೊಂಡು ಯಾವ ರೀತಿ ನಮ್ಮ ರಾಜಕೀಯ ಪಕ್ಷಗಳು ತಮ್ಮ ಒಂದು ರ್ಯಾಲಿಗಳಾಗಿರ್ಬೋದು, ತಮ್ಮ ಭಾಷಣಗಳಾಗಿರ್ಬೋದು, ತಮ್ಮ ಒಂದು ಪರ್ಮಿಷನ್ಸ್ಗಳಾಗಿರ್ಬೋದು, ಈ ಯಾವ ರೀತಿ ಒಂದು ನಡತೆ ಇರಬೇಕು ಈ ಒಂದು ಸಂದರ್ಭದಲ್ಲಿ ಅನ್ನೋದ್ರ ಬಗ್ಗೆ ಆ ಒಂದು ಸಂಹಿತೆ ಹೇಳುತ್ತೆ. ಅದ್ರ ಬಗ್ಗೆ ಈಗಾಗಲೇ ನಾವು ಇವತ್ತಿನ ದಿನ ಬೆಳಗ್ಗೆ ಎಲ್ಲ ಪೊಲಿಟಿಕಲ್ ಪಾರ್ಟೀಸ್ನ ಇನ್ವೈಟ್ ಮಾಡಿ ಅವರಿಗೆ ಮಾಹಿತಿಯನ್ನು ಕೊಟ್ಟಿದ್ದೀವಿ. ಹಾಗೂ ಏನು ಚುನಾವಣೆ ಘೋಷಣೆ ಆಗಿದ ತಕ್ಷಣ ಏನು ಅದು ಸಂಹಿತೆ ಜಾರಿಗೆ ಬರ್ತದೆ, ಮಾಡಬೇಕಾಗಿರುವಂಥ ಕೆಲಸಗಳು ಈಗಾಗಲೇ ನಮ್ಮ ತಂಡಗಳು ಕಾರ್ಯಪ್ರವೃತ್ತರಾಗಿದ್ದಾರೆ. ತಾವು ನೋಡ್ಬೋದು, ಒಂದು ಬ್ಯಾನರ್ಸ್ ಆಗಿರ್ಬೋದು, ಬಂಟಿಂಗ್ಸ್ ಆಗಿರ್ಬೋದು, ಅದನ್ನು ತೆಗೆಯುವಂಥ ಕೆಲಸ ಆಗಿರ್ಬೋದು. ಆ್ಯಂಡ್ ಯಾವುದೇ ರೀತಿ ಒಂದು ಕಾರ್ಯಕ್ರಮಗಳು ಮಾಡ್ಬೇಕಾದ್ರೆ ಅದು ಏನು ಪರ್ಮಿಷನ್ಸ್ ತೊಗೋಬೇಕು ಅದ್ರ ಬಗ್ಗೆ ನಾವು ಇವತ್ತು ತಿಳಿ ಹೇಳಿದ್ದೇವೆ. ಹಾಗೂ ಎರಡನೇ ವಿಷಯ ಅದರಲ್ಲಿ ಏನು ಅಂತಂದರೆ, ಒಂದು ಮುಕ್ತ ಹಾಗೂ ನ್ಯಾಯಸಮ್ಮತ ಚುನಾವಣೆ ನಡೆಸಲಿಕ್ಕೆ ಏನೇನು ಒಂದು ಒಬ್ಬ ಮತದಾರರಿಗೆ ಒಂದು ಮಾಹಿತಿಯನ್ನು ಕೊಡಬೇಕು, ಹಾಗೂ ಆ ರೀತಿ ಅವನಿಗೆ ಯಾವುದೇ ರೀತಿ ಒಂದು ಆಮಿಷಕ್ಕೆ ಒಳಗಾಗ್ದಲೇ ಯಾವ ರೀತಿ ಮತದಾನ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ಜಾಗೃತಿ ಮೂಡಿಸುವಂಥ ಸಮಿತಿ, ಜಿಲ್ಲಾ ಚುನಾವಣಾ ಜಾಗೃತಿ ಸಮಿತಿ, ಸ್ವೀಪ್ ಅಂತ ನಾವು ಕರಿತೀವಿ ಇಂಗ್ಲೀಷ್ನಲ್ಲಿ. ಸೊ ಆ ಒಂದು ಸಮಿತಿಗೂ ಸಹ ನೋಡಲ್ ಆಫೀಸರ್ CO ಇರ್ತಾರೆ. ಸೊ ಅದರಲ್ಲಿ ಸಾಕಷ್ಟು ಈಗ ಕಳೆದ ಬಾರಿ ನಾವು 2019 ಲೋಕಸಭಾ ಚುನಾವಣೆ ನೋಡಿದಂಥ ಸಂದರ್ಭದಲ್ಲಿ 73% ನಮ್ಮ ಕ್ಷೇತ್ರದಲ್ಲಿ ಮತದಾನ ಆಗಿರುತ್ತೆ. ಈಗ ನಮ್ಮ CO, ಬೆಂಗಳೂರಿನಲ್ಲಿರುವಂಥ CO ಅವರು ಹೇಳಿರೋ ಪ್ರಕಾರ ಎಲ್ಲ ಒಂದು ಕ್ಷೇತ್ರಗಳಲ್ಲೂ ಸಹ ಕನಿಷ್ಠ ಪಕ್ಷ 5% ಆದರೂ ಒಂದು ಮತದಾನ ಏರಿಕೆ ಆಗಬೇಕು ಅನ್ನೋ ಒಂದು ಟಾರ್ಗೆಟ್ ನಮಗೆ ಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ಸಾಕಷ್ಟು ವಿಭಿನ್ನ ಹಾಗೂ ವಿಶಿಷ್ಟ ರೀತಿಯ ಒಂದು ಕಾರ್ಯಕ್ರಮಗಳನ್ನ ನಾವು ಸ್ವೀಪ್ ಅಡಿಯಲ್ಲಿ ತೆಗೆದುಕೊಳ್ತಾ ಇದ್ದೀವಿ. ಕೆಲವೊಂದು ಪೋಲಿಂಗ್ ಸ್ಟೇಷನ್ಗಳಲ್ಲಿ ಎಲ್ಲಿ ಒಂದು 10%ಗಿಂತ, ಸ್ಟೇಟ್ ಅವರೇಜು 67% ಇತ್ತು, ಅದಕ್ಕಿಂತ ಕಡಿಮೆ ಮತದಾನ ಆಗಿದೆ ಅಂಥದ್ದನ್ನು ಗುರುತಿಸಿ ಪ್ರತಿಯೊಂದಕ್ಕೂ ನೋಡಲ್ ಆಫೀಸರ್ಗಳನ್ನ ಮಾಡಿ ಯಾವ ಒಂದು ಕಾರಣದಿಂದ ಜನ ಬಂದು ಅಲ್ಲಿ ಮತ ಹಾಕಿಲ್ಲ ಅನ್ನೋದ್ರ ಬಗ್ಗೆ ತಿಳ್ಕೊಂಡು ಅವರಿಗೆ ಒಂದು ಜಾಗೃತಿ ಮೂಡಿಸಿ ಒಂದು ಅವ್ರನ್ನ ಪ್ರೇರೇಪಿಸಿ ಮತ ಹಾಕಿಸುವಂಥ ಒಂದು ಕೆಲಸನ ಈ ತಂಡಗಳು ಮಾಡ್ತಾರೆ. ಆ್ಯಂಡ್ ಪ್ರತಿ ಬಾರಿಯಂತೆ ಈ ಬಾರಿನೂ ಸಹ ನಾವು ಏನು ಒಂದು ವಿಶಿಷ್ಟ ರೀತಿಯಲ್ಲಿ ಮತಗಟ್ಟೆಗಳನ್ನ ನಾವು ರೂಪುಗೊಳ್ತೀವಿ. ಫಾರ್ ಎಕ್ಸಾಂಪಲ್, ನಮ್ಮ ಸಖಿ ಪೋಲಿಂಗ್ ಸ್ಟೇಷನ್ಗಳಿರ್ಬೋದು, ನಮ್ಮ ಒಂದು ಈ ಒಂದು ಕಾಫಿ ನಾಡಿನ ಒಂದು ಧ್ಯೇಯೋದ್ದೇಶನ ಇಟ್ಕೊಂಡು ಮಾಡುವಂಥ ಪೋಲಿಂಗ್ ಸ್ಟೇಷನ್ಗಳಿರ್ಬೋದು, ಯಾವ ಒಂದು ಮತದಾರನ, ಯುವ ಮತದಾರನ ಹಾಗೂ ನಮ್ಮ ಏನು ಅಂಗವಿಕಲರು ಏನಿದ್ದಾರೆ ಎಲ್ಲರನ್ನೂ ಸೆಳೆಯುವಂಥ ಒಂದು ಕೆಲಸಗಳು ಮಾಡುವಂಥ ನಿಟ್ಟಿನಲ್ಲಿ ಜಾಗೃತಿ ಸಮಿತಿ ಕೆಲಸ ಮಾಡ್ತದೆ. ಸೊ ಇಷ್ಟು ಹೇಳ್ತಾ ಆ್ಯಂಡ್ ನಿಮ್ಮ ಮುಖಾಂತರನೂ ಈ ಬಾರಿ ನಾನು ಚಿಕ್ಕಮಗಳೂರ ಜನತೆಯಲ್ಲಿ ವಿಶೇಷವಾಗಿ ಮನವಿ ಮಾಡ್ಕೊಳ್ಳೋದು, ಒಂದು ಮುಕ್ತ ಹಾಗೂ ನ್ಯಾಯಸಮ್ಮತ ಮತದಾನ ಮಾಡಲಿಕ್ಕೆ ಒಂದು ಅವಕಾಶ ಮಾಡಿಕೊಳ್ಳಲಿಕ್ಕೆ ಜಿಲ್ಲಾಡಳಿತ ನಾವು ಸಿದ್ಧ ಇದ್ದೀವಿ. ದಯವಿಟ್ಟು ಅವತ್ತಿನ ದಿನ ತಾವು ಬಂದು ಈ ಒಂದು ಪ್ರಜಾಪ್ರಭುತ್ವದ ಹಬ್ಬ ಏನಿದೆ ಮತದಾನ ಮಾಡಿ ತಮ್ಮ ಜವಾಬ್ದಾರಿಯನ್ನು ತೋರಿಸ್ಬೇಕಂತ ಹೇಳಿ ನಾನು ಮತ್ತೊಮ್ಮೆ ಮನವಿ ಮಾಡ್ತೀನಿ.
Suddi 18 ಸದಾ ನಿಮ್ಮೊಂದಿಗೆ.